ಹಲೋ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅಜೆಲಿಯಾ ಗಿಡ ತಗೊಂಡೆ ಅಂತ ಮೊನ್ನೆ ನರ್ಸರಿ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅದರದ್ದು ರೀಪಾಟ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಆ ಅಜೆಲಿಯಾ ಗಿಡಗಳನ್ನು ತಗೊಂಡು ಒಂದು 10-15 ದಿನದ ಮೇಲೆ ಆಗಿದೆ. ನಾನು ನರ್ಸರಿ ಟೂರ್ ಮಾಡಿದ್ನಲ್ಲ, ಅದಕ್ಕೂ ಮುಂಚೆನೇ ಆ ಗಿಡನ ತಗೊಂಡು ಇಟ್ಕೊಂಡಿದ್ದೀನಿ. ಈಗ ಅದು ನಮ್ಮನೆ ವೆದರಿಗೆ ಸೆಟ್ ಆಗಿದೆ, ಅದಕ್ಕೋಸ್ಕರ ಅದಕ್ಕೆ ಇವಾಗ ರೀಪಾಟ್ ಮಾಡೋದು. ಬನ್ನಿ ಹಾಗಿದ್ರೆ ರೀಪಾಟಿಂಗ್ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋನ ನೋಡಿ. ನಾನು ಇದೇ ರೀತಿಯಾದಂಥ ಹೆಚ್ಚಿನ ವೀಡಿಯೋಸ್ನ ಹಾಕ್ತಾ ಇರ್ತೀನಿ, ಗಾರ್ಡನ್ ವೀಡಿಯೋಸ್ ಹಾಗೆ ಕುಕ್ಕಿಂಗ್ ವೀಡಿಯೋಸ್ನ. ಬನ್ನಿ ಮತ್ತೆ ಆಗ್ತಡ ಅಜೆಲಿಯಾ ಪಾಟ್ನ ರೆಡಿ ಮಾಡೋಣ. ನಾನಿಲ್ಲಿ ಅರ್ಧದಷ್ಟು ಮಣ್ಣು ತೊಗೊಂಡ್ರೆ ಅರ್ಧದಷ್ಟು ಮರಳು, ಕಾಲು ಭಾಗದಷ್ಟು ಭತ್ತದ ಹೊಟ್ಟು, ಹಾಗೆಯೇ ಕಾಲು ಭಾಗದಷ್ಟು ಕಾಂಪೋಸ್ಟ್ನ ತೊಗೊಂಡಿದ್ದೀನಿ. ಮಣ್ಣನ್ನು ನೋಡ್ತಾ ಇರ್ಬೋದು ಎಷ್ಟು ಉದ್ರುದ್ರಾಗಿದೆ ಅಂತ. ಈಗ ಮಳೆಗಾಲ ಅಲ್ವಾ, ಮಣ್ಣೆಲ್ಲ ಕಿಚಿ ಕಿಚಿ ಆಗಿರುತ್ತೆ. ಆದರೆ ಈ ಮಣ್ಣು ನಾನು ಮೊದಲಿಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾಗಿತ್ತು, ಅದಕ್ಕೋಸ್ಕರ ಈ ರೀತಿಯಾಗಿ ಉದುರುದ್ರಾಗಿ ಇದೆ. ಇವಾಗ ನಾನು 12 ಇಂಚಿನ ಪಾಟ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಳ್ಳೆ ಡ್ರೈನೇಜ್ ಹೋಲು ಇರಬೇಕು. 12 ಇಂಚಿನ ಪಾಟ್ನ ತೊಗೊಂಡಿದ್ದಾಗಿದೆ. ಇವಾಗ ಅಜೆಲಿಯಾ ಗಿಡನ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ನಾನು ಮೊನ್ನೆ ತೊಗೊಂಬಂದಿರುವಂಥ ಅಜೆಲಿಯಾ ಗಿಡ. ಇದು ರೆಡ್ ಕಲರ್ ಅಜೆಲಿಯಾ ಗಿಡ ಆಗಿದೆ. ತುಂಬಾ ಚೆನ್ನಾಗಿತ್ತು ಗಿಡ ಮಾತ್ರ, ಯಾವುದೇ ರೀತಿಯಾದಂಥ ರೋಗಗಳು ಇರಲಿಲ್ಲ ಇದಕ್ಕೆ. ನಾವು ನರ್ಸರಿನಲ್ಲಿ ಪಾಟ್ನ ತೊಗೊಬೇಕಾದ್ರೆ, ಅಂದರೆ ಗಿಡಗಳನ್ನೆಲ್ಲ ತೊಗೊಳ್ತೀವಲ್ಲ, ಆ ಟೈಮ್ನಲ್ಲಿ ಗಿಡಕ್ಕೆ ಯಾವುದಾದ್ರೂ ರೋಗ ಇದೆಯಾ ಅಂತ ಮೊದಲಿಗೆ ನೋಡಿಬಿಟ್ಟು ತೊಗೊಬೇಕು. ರೋಗ ಇದ್ದರೆ ನಾವು ಬೇರೆ ಗಿಡನ ಚಾಯ್ಸ್ ಮಾಡಬೇಕಾಗತ್ತೆ. ಈಗ ಈ ಗಿಡಕ್ಕೆ ಯಾವುದೇ ರೋಗ ಇಲ್ಲ. ಇದನ್ನು ಇವಾಗ ನಾನು ತಂದಿರುವಂಥ ಪಾಟ್ನಿಂದ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ತಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಮೆತ್ತಗೆ ಒತ್ಕೊಂಡ್ಬಿಟ್ಟು ಅದನ್ನು ತಕ್ಕೊಬೇಕಾಗತ್ತೆ. ಗಿಡನ ಸಪ್ರೇಟಾಗಿ ತೆಗೆದ್ರ ಮೇಲೆ ಕೆಳಭಾಗದಲ್ಲಿರುತ್ತಲ್ಲ ಮಣ್ಣು, ಅದನ್ನು ಸ್ವಲ್ಪನೇ ಸ್ವಲ್ಪ ಬಿಡಿಸಿ ಕೊಡಿ. ಬಿಡಿಸ್ಕೊಟ್ಟು ಇದನ್ನು ಸೈಡ್ನಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ತೊಗೊಂಡಿರುವಂಥ ಪಾಟಿಗೆ ಸ್ವಲ್ಪ ಅಡಿಕೆ ಸಿಪ್ಪೆನ ಹಾಕ್ಕೊಳ್ತಾ ಇದ್ದೀನಿ. ಡ್ರೈನೇಜ್ ಹೋಲಿಂದ ಡೈರೆಕ್ಟಾಗಿ ಮಣ್ಣೆಲ್ಲ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಡಿಗಡೆಯಿಂದ ಅಡಿಕೆ ಸಿಪ್ಪೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಡಿಕೆ ಸಿಪ್ಪೆ ಬದಲಿಗೆ ಬೇರೆ ಏನು ಬೇಕಾದರೂ ಹಾಕೊಬೋದು, ಅಂದರೆ ಒಣ ಎಲೆ ಅಥವಾ ಕಲ್ಚೂರು ಅಥವಾ ಬಟ್ಟೆ ಪೀಸನ್ನ ಹಾಕೊಬೋದು. ಇವಾಗ ನಾವು ರೆಡಿ ಮಾಡಿ ಇಟ್ಟಿರುವಂತಹ ಮಣ್ಣನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ತುಂಬ ಜನ ಕೇಳ್ತಾ ಇರ್ತೀರಾ, ನೀವು ಗ್ರೋ ಬ್ಯಾಗ್ನ ಎಲ್ಲಿಂದ ತರಿಸ್ತೀರಾ ಅಂತ ಎಲ್ಲ ಕೆಲವೊಬ್ಬರು ಕೇಳ್ತಿದ್ದೆ. ಅವರಿಗೋಸ್ಕರ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ತಗೊಂಡಿರುವಂಥ ಗ್ರೋ ಬ್ಯಾಗ್ ಲಿಂಕ್ಸು ಹಾಗೆ ಗಾರ್ಡನಿಂಗ್ ಟೂಲ್ಸ್ ಎಲ್ಲ ಇರುತ್ತಲ್ವ, ಅಂದರೆ ಈ ಥರ ಗ್ಲೌಸು ಹಾಗೆ ಕೆಲವೆಲ್ಲ ಐಟಮ್ಸ್ ಇರುತ್ತಲ್ವ, ಅದನ್ನೆಲ್ಲ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಯಾರಿಗಾದರೂ ಬೇಕನ್ಸಿದ್ರೆ ಅಲ್ಲಿ ಲಿಂಕ್ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ಓಪನ್ ಆಗುತ್ತೆ, ಅಲ್ಲಿಂದನೂ ತೊಗೊಬೋದು. ಇವಾಗ ಅರ್ಧದಷ್ಟು ಪಾಟ್ನಲ್ಲಿ ಮಣ್ಣನ್ನು ತುಂಬಿಕೊಂಡು ಅದಕ್ಕೆ ಮಧ್ಯದಲ್ಲಿ ಒಂದು ಸ್ವಲ್ಪ ಜಾಗ ಮಾಡ್ಕೊಬೇಕು. ಮಣ್ಣನ್ನ ಆ ಕಡೆ ಈ ಕಡೆ ಸರ್ಸ್ಕೊಂಡು ಜಾಗ ಮಾಡ್ಕೊಂಬಿಟ್ಟು ಇವಾಗ ನಾವು ಬಿಡಿಸಿಟ್ಕೊಂಡ್ವಲ್ಲ ಸ್ವಲ್ಪ ಮಣ್ಣನ್ನು, ಗಿಡದಲ್ಲಿರುವಂಥ ಮಣ್ಣನ್ನು ಬಿಡಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಗಿಡನ ಅದರಲ್ಲಿ ಇಟ್ಬಿಟ್ಟು ಮತ್ತೆ ಸ್ವಲ್ಪ ಮೇಲ್ಗಡೆಯಿಂದ ಮಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಬೇಕು. ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಗಿಡ ಟೈಟಾಗಿ ಕೂರುತ್ತೆ. ಇದರಿಂದ ಮಣ್ಣಲ್ಲಿ ಬೇರು ಸರಾಗವಾಗಿ ಬಿಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಗಟ್ಟಿಯಾಗಿ ಒತ್ತೋದು ಅಂದರೆ ಗಿಡನ ಹಿಡ್ಕೊಂಡು ಪ್ರೆಸ್ ಮಾಡೋದಕ್ಕೆ ಹೋಗ್ಬಿಡಿ. ಗಿಡದ ಬುಡದಲ್ಲಿ ಅಂದರೆ ಸ್ವಲ್ಪ ಸೈಡ್ ಭಾಗದಲ್ಲೆಲ್ಲ ಗಟ್ಟಿಯಾಗಿ ಒತ್ಕೊಳ್ರಿ. ಮತ್ತೆ ಮಣ್ಣೆಲ್ಲ ಕೆಳಗಡೆ ಹೋಗುತ್ತಲ್ವ, ಅದ್ರ ಮೇಲೆ ಮತ್ತೆ ಒಂದು ಸ್ವಲ್ಪ ಮಣ್ಣನ್ನು ಹಾಕಿಬಿಡ್ರಿ. ಇವಾಗ ನಮ್ಮ ಅಜೆಲಿಯಾ ಗಿಡ ರೀಪಾಟ್ ಮಾಡಿದ್ದಾಗಿದೆ. ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಹಾಗೆಯೇ ವಿಡಿಯೋ ಏನನ್ನಿಸ್ತು, ನಿಮಗೇನಾದರೂ ಡೌಟ್ ಇದೆಯಾ ಅನ್ನೋದನ್ನು ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಗೊತ್ತಿದ್ದಷ್ಟು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡೋ ಪ್ರಯತ್ನನ ಪಡ್ತೀನಿ. ನೋಡಿ, ಈ ಗಿಡದಲ್ಲಿ ಕಪ್ಪಾಗಿರುವಂಥ ಎಲೆಗಳೇನಾದರೂ ಇದ್ದರೆ ಅದನ್ನು ಕೂಡ ಕಿತ್ತಣಿರಿ. ಹಾಗೆ ಹೂ ಬಿಟ್ಟು ಮುಗ್ದಿರುವಂಥ ದಂಟುಗಳಿದ್ರೆ ಅದನ್ನು ಕೂಡ ಕಿತ್ತು ಹಣಿರಿ. ಇವತ್ತಿನ ವಿಡಿಯೋ ಇಷ್ಟನೇ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you all, bye bye.